ನಮಸ್ಕಾರ ವೀಕ್ಷಕರೇ, ಧಾರವಾಡ ಮಾಳಮಡ್ಡಿಯಲ್ಲಿ ನೈಜೀರಿಯಾ ಪ್ರಜೆ ಬಂಧನ ಎನ್ನುವ ಈ ಕ್ರೈಮ್ ವರದಿಗೆ ಸ್ವಾಗತ. ನಾನು ಕೃಷ್ಣಮೂರ್ತಿ. ವೀಕ್ಷಕರೇ, ಆತನ ಹೆಸರು ಮಾರ್ಟಿನ್ ಅಂತ ಹೇಳ್ತಾರೆ, ಮ್ಯಾಥ್ಯೂ ಅಂತ ಹೇಳ್ತಾರೆ, ಟೀಮ್ ಅಂತ ಹೇಳ್ತಾರೆ. ಈಗ ಎಂಟು ಅಧಿಕಾರಿಗಳ ತಂಡ ನಾರ್ಕೋಟಿಕ್ ಕಂಟ್ರೋಲ್ ಬ್ಯೂರೋದಿಂದ ಬಂದಿದ್ರಂತೆ. ಅದು ಕೇಂದ್ರ ಗೃಹ ಇಲಾಖೆಯ ಆ ಕಂಟ್ರೋಲ್ನಲ್ಲಿರುವ ಒಂದು ಬ್ಯೂರೋ. ಅದು ಬೆಂಗಳೂರು ಬ್ಯೂರೋ ಅಧಿಕಾರಿಗಳು ಆತನನ್ನ ಬಂಧಿಸ್ತಾರಂತೆ. ಇಲ್ಲಿ ಮಾಳಮಡ್ಡಿ ಮೂರನೇ ಕ್ಲಾಸ್, ಅದು ಹಿಟ್ಟಿನ ಗಿರಣಿ ಬಳಿ ಆತ ಬಾಡಿಗೆ ಮನೆಯಲ್ಲಿ ಇದ್ದ. ಅಲ್ಲಿದ್ದುಕೊಂಡೇನೆ ಕೋಕೇನ್ ಮಾರಾಟ ಮಾಡ್ತಾ ಇದ್ನಂತೆ. ದೇಶದ ವಿವಿಧೆಡೆ ಈ ಮಾರಾಟ ಜಾಲ ಇದೆ. ಅಲ್ಲಿಯ ಅಧಿಕಾರಿಗಳು ಬೇರೆ ಬೇರೆಯವ್ರನ್ನ ಬಂಧಿಸ್ತಾ, ಬೇರೆ ಬೇರೆ ರಾಜ್ಯಗಳ ಈಗೇನು ಡ್ರಗ್ಸ್ ಮಾರ್ತಾರಲ್ಲ ಅವ್ರನ್ನ ಬಂಧಿಸ್ತಾ ಬಂದಾಗ ಈತನನ್ನ ಎಳ್ಕೊಂಬಂದಿದ್ದಾರೆ. ಮನೆಯಲ್ಲಿ ಅಪಾರ ಪ್ರಮಾಣದ ಲೇಡೀಸ್ ವ್ಯಾನಿಟಿ ಬ್ಯಾಗ್ ಹಾಗೆ ಪರ್ಸ್ಗಳು ಪತ್ತೆಯಾಗಿದ್ದಾವೆ. ಅಂದ್ರೆ ಆ ಪರ್ಸು ವ್ಯಾನಿಟಿ ಬ್ಯಾಗ್ ಮಾರ್ತೀನಿ ಅನ್ನೋ ಅರ್ಥದಲ್ಲಿ, ಅಂದ್ರೆ ಇವರು ಓದ್ಲಿಕ್ಕೆ ಬಂದೀನಿ ಅಂತ ಕೂಡ ಬರ್ತಾರೆ. ಇಲ್ಲಿ ಸಂಜೆ ಆತನನ್ನ ಕರ್ಕೊಂಡ್ಬಂದಾಗ ಆತ ಯಾರೋ ಕೋಣ ಕಡೆ ಆತ ಇನ್ನಂಗೆ ಇದ್ದಂಗಿದ್ದ. ಆ ಕರ್ರಿಗೆ ಪಾಪ ಅವ್ರಿಗೆ ಕಲರ್ ಹಂಗಿದೆ. ಆತನನ್ನ ನೋಡಿ ಜನರು ಗಾಬರಿ ಆಗಿದ್ರು, ಇದೇನು ಯಾಕೆ ಹಿಂಗ್ ಕರ್ಕೊಂಬಂದ್ರು, ಒಂದು ಪಾಳ ಅಂದ್ರೆ ಹಳೆ ಮನೆ ಅದು ಅಂತ ಹೇಳ್ಬೋದು. ಅಲ್ಲಿ ಆತನನ್ನ ಕರ್ಕೊಂಡ್ಬಂದಾಗ ಇಲ್ಲಿ ಕೋಕೇನ್ ಮಾರಾಟ ಮಾಡ್ತಾ ಇದ್ದಾನೆ ಅನ್ನೋ ಒಂದು ಮಾಹಿತಿ ಬರ್ತದೆ. ಪೊಲೀಸರು ಅಂದ್ರೆ ಅಲ್ಲಿ ನಾರ್ಕೋಟಿಕ್ ಡ್ರಗ್ಸ್ ಬ್ಯೂರೋನವರು ತನಿಖೆ ಮಾಡ್ತಾ ಇದ್ದಾರೆ. ಕೊಂಚ ಅವರು ಕೂಡ ಇರಿಸ್ ಮುರ್ಸ್ ಮಾಡ್ಕೊಂಡ್ರು. ಇಲ್ಲಿ ಜನರು ಇತ್ತು ಯಾರನ್ನ ಕರ್ಕೊಂಡ್ಬಂದಿದ್ದಾರೆ, ನಮ್ಮ ಮಾಳಮಡ್ಡಿ ಬಹಳ ಶಾಂತ, ಹಿಂಗ್ಯಾಕೆ ಅನ್ನೋ ಅರ್ಥದಲ್ಲಿ ಒಂದ್ ರೀತಿಯಿಂದ ನೋಡ್ಲಿಕ್ಕೆ ಜನ ಸ್ತೋಮ ಇತ್ತಲ್ಲಿ ಅಂತ ಹೇಳ್ಬೋದು. ಇಲ್ಲಿ ಆ ಪ್ಯಾಕೇಜ್ ಮಾಡಿ ಕೋಕೆನ್ದು ಒಂದು ಪ್ಯಾಕ್ ಎಲ್ಲ ಮಾಡಿ ಪರ್ಸ್ನಲ್ಲಿ ಇಟ್ಟಿಟ್ಟು ಮಾರಾಟ ಮಾಡ್ತಾ ಇದ್ನಂತೆ. ಅದು ತನಿಖೆನಲ್ಲಿದೆ. ಅವ್ರು ಹೇಳ್ತಾರಲ್ಲ, ಜಾಸ್ತಿ ನಮಗೆ ತನಿಖೆನಲ್ಲಿದೆ ಸರ್, ಏನು ಹೇಳಕ್ ಬರೋದಿಲ್ಲ ಅನ್ನೋ ಅರ್ಥದಲ್ಲಿ. ಹಾಗೆ ಇಲ್ಲಿ ನಮ್ಮೂರಲ್ಲಿ ಏನು ನಡೀತದೆ, ನಮ್ಮ ಏರಿಯಾದಲ್ಲಿ ಏನು ನಡೀತದೆ ಅಂತ ಹೇಳಿ ಕಂಡಾಗ ಮಾಧ್ಯಮ ಅದನ್ನ ತೋರಿಸಲೇಬೇಕಾಗ್ತದೆ. ಈಗ ಒಂದು ಸಣ್ಣ ಈ ಎಪಿಸೋಡ್ನಲ್ಲಿ ನಿಮಗೆ ಇದನ್ನೆಲ್ಲ ತೋರಿಸ್ತೇನೆ. ತನಿಖೆ ನಡೀತಾ ಇದೆ ಅಂತ ಹೇಳಿ ಬಾಕಿ ಮಾಹಿತಿ ಇಲ್ಲ, ಅವರು ಕೊಡ್ತಾ ಇಲ್ಲ, ನಮಗೆ ಕಂಡಿದ್ದು ಇಷ್ಟು.
ಈ ಕಾರ್ಯಕ್ರಮದ ಪ್ರಾಯೋಜಕರು ಪ್ರಿಂಟ್ ಪಾಯಿಂಟ್, ಕಿಟಲ್ ಕಾಲೇಜ್ ಹತ್ತಿರ, ಟಿ ಬಿ ರೋಡ್, ಧಾರವಾಡ. ನಮ್ಮಲ್ಲಿ ಎಲ್ಲ ತರಹದ banner print, colour print, offset print ಸೇವೆ ಇದೆ. ಬ್ಯಾನರ್ ಆಗಲಿ, ಕಲರ್ ಪ್ರಿಂಟ್ ಆಗಲಿ, ಸ್ಪಷ್ಟತೆಗೆ ಕನ್ನಡಿ. Print Point, the print solution under one roof.